ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. DHWANI ACADEMY ಅಂತಕ್ಕಂಥ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳುವ ರೀತಿ ಮತ್ತು ಉಪಯೋಗಿಸುವ ವಿಧಾನವನ್ನು ನೋಡ್ಕೊತ ಹೋಗೋಣಂತೆ. ಮೊದಲನೇದಾಗಿ ನೀವು ಆ್ಯಪ್ ಸ್ಟೋರ್ ಅಥವಾ ಪ್ಲೇ ಸ್ಟೋರ್ನಲ್ಲಿ ಹೋಗಿ DHWANI ACADEMY ಅಂತ ಸರ್ಚ್ ಮಾಡಿ. ಅದಾದ ನಂತರ ನಿಮಗೆ ಇನ್ಸ್ಟಾಲ್ ಆಪ್ಷನ್ ಬರುತ್ತೆ. ಇನ್ಸ್ಟಾಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಕೆಲವು ಸೆಕೆಂಡ್ಗಳಲ್ಲಿ ಆ್ಯಪ್ ಇನ್ಸ್ಟಾಲ್ ಆಗುತ್ತೆ. ಅದಾದ ನಂತರ ಓಪನ್ ಅಂತಕ್ಕಂತಹ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಯೂಸ್ ಅನದರ್ ಮೆಥಡ್ ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ ನಂಬರನ್ನು ಹಾಕಿ. ಅದಾದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ 4 ಅಂಕಿಯ OTP ಬರುತ್ತೆ. ಆ OTPಯನ್ನು ನೀವು ಇಲ್ಲಿ ಹಾಕಬೇಕು. ಅದಾದ ನಂತರ ನಿಮ್ಮ ಹೆಸರು ಟೈಪ್ ಮಾಡಿ. ನಂತರದಲ್ಲಿ ನಿಮ್ಮ ಹೆಸರಿಗೆ ಸಂಬಂಧಿಸಿದಂತಹ ಅಥವಾ ಯಾವುದೇ ಜಿಮೇಲ್ IDಯನ್ನು ಹಾಕಿ. Let's get started ಅಂತ ಒಂದು ರೆಡ್ ಬಟನ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನೀವು ಆ್ಯಪ್ ಒಳಗಡೆ ಎಂಟ್ರಿ ಕೊಡ್ತೀರಾ. ನಂತರದಲ್ಲಿ ನಿಮಗೆ ಬೇಕಾದ ಕೋರ್ಸ್ಗಳಲ್ಲಿ ಕಂಡುಬರುತ್ತವೆ. ಕೋರ್ಸ್ಗಳ ಮೇಲೆ ನೀವು ಕ್ಲಿಕ್ ಮಾಡಿ. ಬೈ now ಅಂತ ಅಲ್ಲಿ ಒಂದು ರೆಡ್ ಮಾರ್ಕ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪೋರ್ಟಲ್ ಸಿಗುತ್ತೆ. ಆ ಪೋರ್ಟಲ್ ಮೂಲಕ ಫೋನ್ಪೇ ಆಪ್ಷನ್ ಬರುತ್ತೆ. ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ ಯಾವುದೇ ಒಂದು UPI ಆ್ಯಪನ್ನು ನೀವು ಸೆಲೆಕ್ಟ್ ಮಾಡ್ಬೋದು. ಅದಾದ ನಂತರ ಅಮೌಂಟನ್ನು ಪೇ ಮಾಡಿ. ಪೇ ಮಾಡಿದ ಕೆಲ ಸೆಕೆಂಡುಗಳ ಕಾಲ ನಿಮಗೆ ಪೇಮೆಂಟ್ ರಿಸಿಪ್ಟ್ ಸಿಗುತ್ತೆ. ಅದಾದ ನಂತರ ನೀವು ಆ್ಯಪ್ ಒಳಗಡೆ ಸಂಪೂರ್ಣವಾಗಿ ಎಂಟ್ರಿಯನ್ನು ಪಡ್ಕೊಳ್ತೀರಾ. ನಂತರ ನಿಮಗೆ ಪರ್ಚೇಸ್ ಮಾಡಿದಂತಹ ಕೋರ್ಸ್ ಸಿಗುತ್ತದೆ. ಈ ರೀತಿಯಾಗಿ ನೀವು ಕೋರ್ಸನ್ನು ಪರ್ಚೇಸ್ ಮಾಡ್ಬೋದು. ಅದಾದ ನಂತರ ಕೋರ್ಸ್ ಒಳಗಡೆ ನಿಮಗೆ ವಿಡಿಯೋಸ್, ಬೇರೆ ಬೇರೆ ಫೋಲ್ಡರ್ಗಳು ಸಿಗ್ತವೆ, ನೋಟ್ಸ್ ಸಪ್ರೇಟ್ ಫೋಲ್ಡರ್ಗಳು ಸಿಗ್ತವೆ. ಅವುಗಳನ್ನೆಲ್ಲ ನೀವು ನೋಡ್ಕೊತಾ ಹೋಗ್ಬೋದು. ಧನ್ಯವಾದಗಳು.